ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಹದಿನಾರು. ಸುಜಿ, ಮನೆಗೆ ಹೋಗೋಣವಾ, ತುಂಬ ಲೇಟ್ ಆಗ್ತಾ ಇದೆ ಅಂತ ಹೇಳ್ದೋಳು, ಅಂದಹಾಗೆ ನಾನು ಈ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಲೇ ಇಲ್ಲ ಅಂತ ಕೇಳಿದ್ಲು ಸಿರಿ. ಹೇಳಲೇಬೇಕಾ ಮುದ್ದು ಅಂತ ತುಂಟತನದಿಂದ ಕೇಳ್ದ ಸೃಜನ್. ಹೌದು ಮತ್ತೆ ಅಂತ ಹೇಳಿದ್ಲು ಸಿರಿ. ಹತ್ರ ಬಾ ಹೇಳ್ತೀನಿ ಅಂತ ಹೇಳ್ದೋನು ಅವಳ ಅಧರಗಳನ್ನು ತನ್ನ ಸುಪರ್ದಿಗೆ ತಗೊಂಡು ಮೃದುವಾಗಿ ಆವರಿಸುತ್ತಾ ಹೋದ. ಮೊದಲ ಮುತ್ತಿಗೆ ಹೇಗೆ ಸ್ಪಂದಿಸಬೇಕು ಅಂತ ತಿಳಿಯದ ಸಿರಿ ಕೂಡ ತನಗೆ ಬಂದಂತೆ ಸ್ಪಂದಿಸುತ್ತಾ ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡಿದಿದ್ಲು. ಮುಂದೆ ಇಬ್ಬರಿಗೂ ಮೊದಲ ಮುತ್ತು ಅದು. ಸಿರಿಗೆ ತಾನೇನು ಮಾಡ್ತಾ ಇದ್ದೀನಿ ಅಂತ ತಿಳಿದು ನಾಚಿಕೆಯಾಗಿ ಸೃಜನ್ನಿಂದ ಬಿಡಿಸ್ಕೊಂಡು ಅವನ ಎದೆಗೆ ಒರಗಿದ್ಲು ಆಸರೆಗಾಗಿ. ಅವಳ ತಲೆಯನ್ನು ಸವರ್ದೋನು, ಮುದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಮೊದಲ ಮುತ್ತಿನ ಕಾಣಿಕೆ ಅಂದಾಗ ಇನ್ನೂ ನಾಚ್ಕೊಂಡ್ಲು ಸಿರಿ. ಸುಜಿ ಅಂತ ಅವನ ಎದೆಗೆ ಹೊಡೆದ್ಲು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ದೋನು, ಇನ್ಮುಂದೆ ನೀನು ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳೋಕೆ ಇದೇ ನನಗೆ ದಾರಿ ಅಂತ ಹೇಳಿದಾಗ ಸಿರಿ ಮೌನಕ್ಕೆ ಜಾರಿದ್ಲು. ಇಬ್ಬರು ಮೌನದಲ್ಲೇ ಮನೆ ತಲುಪಿದ್ರು. ಸೃಜನ್ಗೆ ನಾಳೆಗೆ ಆಲ್ the best ಹೇಳಿದ್ಲು ಸಿರಿ. ಸೃಜನ್ ಕೂಡ ಸಿರಿಗೆ ಅವಳ ಫ್ಯಾಷನ್ ಡಿಸೈನ್ ಲೋಕಕ್ಕೆ ಆಲ್ the best ಅಂತ ಹೇಳ್ದ. ಮಾರನೇ ದಿನ ಸೃಜನ್ ಜೊತೆಗೆ ವೈಭವ್ ಕೂಡ ಆಫೀಸಿಗೆ ಹೋಗಿ ಮೀಟಿಂಗ್ ಅರೇಂಜ್ ಮಾಡಿದ್ರು. ಎಲ್ಲರಿಗೂ ತಮ್ಮ ಮಗನನ್ನು ಪರಿಚಯ ಮಾಡಿಸಿ, ಇನ್ಮುಂದೆ ಇವನೇ ನನ್ನ ದೇಶಪಾಂಡೆ ಕಂಪನಿಯ ಮುಂದಿನ ಸಿಇಒ ಅಂತ ಘೋಷಿಸಿದ್ರು. ಅದರ ಪ್ರಯುಕ್ತ ಭಾನುವಾರ ಪಾರ್ಟಿ ಇದೆ ಅಂತ ಹೇಳಿದ್ರು. ಎಂಪ್ಲಾಯೀಸ್ಗಳೆಲ್ಲರೂ ಹೋ ಅಂತ ಕೂಗಿ ತಮ್ಮ ಒಪ್ಪಿಗೆಯನ್ನು ತಿಳಿಸಿದ್ರು. ಸೃಜನ್ ಮೊದಲಿಗೆ ತನ್ನ ಕಿರು ಪರಿಚಯವನ್ನು ಮಾಡಿಕೊಂಡ. ನಂತರ, ಇಷ್ಟು ವರ್ಷ ನನ್ನ ತಂದೆಗೆ ಸಿಕ್ಕ ಪ್ರೋತ್ಸಾಹವನ್ನು ನಾನು ನಿಮ್ಮಿಂದ ಬಯಸ್ತಾ ಇದ್ದೀನಿ ಅಂತ ಹೇಳಿ ಎಲ್ಲರನ್ನ ತನ್ನ ಮಾತಿನ ಮೋಡಿಗೆ ಸಿಲುಕಿಸಿದ್ದ. ಎಲ್ಲರಿಗೂ ಸೃಜನ್ನನ್ನು ಕಂಡು ಖುಷಿಯಾಗಿತ್ತು ಮತ್ತು ಹೆಮ್ಮೆಯಾಗಿತ್ತು. ಯಾಕಂದರೆ ಅವನು ಕೂಡ ತನ್ನ ಓದನ್ನು ಮುಗಿಸಿದ ತಕ್ಷಣವೇ ತನ್ನ ತಂದೆಯ ಆಫೀಸನ್ನು ಆಳ್ವಿಕೆ ಮಾಡೋಕೆ ಬಂದಿರಲಿಲ್ಲ. ಮೊದಲಿಗೆ ಅವನು ಕೂಡ ಬೇರೊಬ್ಬರ ಕೈ ಕೆಳಗೆ ಕೆಲಸ ಮಾಡಿ ಬಂದೋನೇ ಆಗಿದ್ದ. ಸಿರಿ ತನ್ನ ಮನೆಯಲ್ಲಿ ತಿಂಡಿಗೆ ಕೂತಿದ್ದಾಗ ಎಲ್ಲರಿಗೂ ವಿಷಯವನ್ನು ಪ್ರಸ್ತಾಪ ಮಾಡಿದ್ಲು. ಪಪ್ಪ, ನಾನು ಫ್ಯಾಷನ್ ಡಿಸೈನಿಂಗ್ ಸೆಂಟರ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಪಪ್ಪ ಅಂದ್ಲು ಸಿರಿ. ದುಷ್ಯಂತ್ಗೆ ನಿಜಕ್ಕೂ ಖುಷಿಯಾಗಿತ್ತು. ಆಯಿತು ಮಗಳೇ, ಮಾಡು, ನನ್ನ ಪೂರ್ತಿ ಸಪೋರ್ಟ್ ನಿಂಗಿರುತ್ತೆ ಅಂದಾಗ, ಪಪ್ಪ ನನಗೆ ಸದ್ಯಕ್ಕೆ ಮಾಲ್ ಒಂದರಲ್ಲಿ ಬಾಡಿಗೆಗೆ ಜಾಗ ಪಡೆದು ಅಲ್ಲಿ ಕೆಲಸ ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಣ್ಣದಾಗಿ ಇನ್ವೆಸ್ಟ್ ಮಾಡಿ ನಂತರ ಅದು ಕ್ಲಿಕ್ ಆದ ನಂತರ ಸ್ವಂತವಾಗಿ ಮಾಡೋ ಪ್ಲ್ಯಾನ್ ಇದೆ ಅಂದಾಗ ಎಲ್ಲರೂ ಅವಳ ಐಡಿಯಾಗೆ ಮೆಚ್ಚಿದ್ರು. ಗುಡ್ ಸಿರಿ ಅಂತಂದ್ಲು ಧೃತಿ.
ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗ್ಬೋದು ಸಿರಿ ಅಂತ ಕೇಳಿದಾಗ, ಹತ್ತು ಲಕ್ಷ ಬೇಕಾಗ್ಬೋದು ಅಪ್ಪ, ಆದರೆ ನನಗೆ ಸಾಲ ಅಂತ ಕೊಡಿ ಅಂತ ಕೇಳಿದ್ಲು. ಕೂಸೆ, ಇಷ್ಟೆಲ್ಲ ಆಸ್ತಿ ಯಾರಿಗಾಗಿ? ಸಾಲ ಅಂತೆಲ್ಲ ಏನೂ ಬೇಡ, ಸುಮ್ಮನೆ ಕೊಟ್ಟಿದ್ದನ್ನು ತಗೊಂಡು ನಿನ್ನ ಸ್ಟಾರ್ಟಪ್ನ ಶುರು ಮಾಡು ಅಂತ ಆಜ್ಞೆ ಹೊರಡಿಸಿದ್ರು ಚಂದ್ರಪಾಲ್. ಸಿರಿ ಗಪ್ಚುಪ್ ಆದ್ಲು. ನೋಡುತ್ತಾ ದಿನಗಳು ಕಳೆದು ತಿಂಗಳಾಗ್ತಾ ಬಂದಿತ್ತು. ಸಿರಿ ಬೆಂಗಳೂರಿನ ಸೆಂಟರ್ ಒಂದರಲ್ಲಿ ದೊಡ್ಡ ಮಾಲ್ನಲ್ಲಿ ಮಾತಾಡಿ ಅಂಗಡಿಯ ಮಳಿಗೆಗೆ ಅಡ್ವಾನ್ಸ್ ಕೊಟ್ಟು ಇಂಟೀರಿಯರ್ ಮಾಡಿಸ್ತಾ ಇದ್ಲು. ಸೃಜನ್ ಕೂಡ ತನ್ನ ಕಂಪನಿ ಜೊತೆಗೆ ಟೆಕ್ಸ್ಟೈಲ್ ಕಾರ್ಖಾನೆಯನ್ನು ಶುರು ಮಾಡೋಕೆ ಜಾಗವನ್ನು ಹುಡುಕಿ ಫೈನಲ್ ಮಾಡಿ ಕಟ್ಟಡ ಕಟ್ತಾ ಇದ್ರು. ಅದರ ಅರ್ಧ ಕೆಲಸ ಮುಗ್ದಿತ್ತು. ಇನ್ನೂ ಅರ್ಧ ಆಗೋಕೆ ಆರು ತಿಂಗಳು ಸಮಯ ಬೇಕಿತ್ತು. ಸಿರಿ ತನ್ನ ಫ್ಯಾಷನ್ ಸ್ಟೋರ್ಗೆ ಎಸ್ ಟು ಅಂತ ನಾಮಕರಣ ಮಾಡಿದ್ಲು. ಅದರ ಜೊತೆಗೆ ಒಬ್ಬಳು ಅಸಿಸ್ಟೆಂಟ್ ಕೂಡ ನೇಮಕ ಮಾಡಿಕೊಂಡಿದ್ಲು. ಅವಳು ಕೂಡ ಸಿರಿಗೆ ಕಾಲೇಜಲ್ಲಿ ಕ್ಲಾಸ್ಮೇಟ್ ಆಗಿದ್ಲು. ಆದರೆ ಅವರ ಮನೆಯಲ್ಲಿ ಬಡತನದ ಕಾರಣದಿಂದಾಗಿ ಕೆಲಸ ಮಾತ್ರ ಮಾಡೋಕೆ ಅವಕಾಶ ಕೊಟ್ಟಿದ್ರು. ಅದೇ ಕಾರಣಕ್ಕೆ ಸಿರಿ ಕೂಡ ಅವಳನ್ನೇ ತನ್ನ ಅಸಿಸ್ಟೆಂಟಾಗಿ ನೇಮಕ ಮಾಡಿಕೊಂಡಿದ್ಲು. ಲಕ್ಷ್ಮಿ ಕೂಡ ಹೆಸರುವಾಸಿಯಾಗಿದ್ದ ಲಾಯರ್ ಅಂಡರ್ನಲ್ಲಿ ಇಂಟರ್ನ್ ಆಗಿ ಸೇರ್ಕೊಂಡಿದ್ಲು. ಆ ಲಾಯರ್ ವರ್ಷಕ್ಕೆ ಹತ್ತು ಜನರನ್ನು ಮಾತ್ರ ಸೇರಿಸ್ಕೊಳ್ಳೋದು. ಅದೃಷ್ಟ ಮತ್ತು ಹಾರ್ಡ್ವರ್ಕ್ ಎರಡೂ ಸೇರಿ ಲಕ್ಷ್ಮಿಗೆ ಅಲ್ಲಿ ಇಂಟರ್ನ್ ಆಗಿ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿತ್ತು. ಸಿರಿಯ ಶಾಪ್ ಓಪನಿಂಗ್ ಅಂದು ಸಿರಿ ಕೂಡ ಸೃಜನ್ಗೆ ಇಷ್ಟವಾಗುವಂತಹ ಗಾಢ ನೀಲಿ ಬಣ್ಣದ ರೇಷ್ಮೆ ಸೀರೆಗೆ ಪಿಂಕ್ ಬಾರ್ಡರ್ನ ಸೀರೆ ಉಟ್ಟಿದ್ಲು. ಚಂದವಾಗಿ ಅಲಂಕಾರ ಮಾಡಿಕೊಂಡು ತನ್ನ ಕೂದಲನ್ನು ತುರುಬು ಕಟ್ಟಿ ಸುತ್ತಲೂ ಹೂವು ಮುಡಿದಿದ್ಲು. ಮುದ್ದಿನ ಅರಗಣಿ ಅಂದರೆ ತಪ್ಪಾಗಲಾರದು. ಮೊದಲೇ ಎಲ್ಲರಿಗೂ ವಿಷಯ ತಿಳಿಸಿದ್ರಿಂದ ಎಲ್ಲರೂ ಅವಳ ಶಾಪ್ ಹತ್ರನೇ ಬರೋರಿದ್ರು. ಪೂಜೆಗೆ ಸಿರಿನೇ ಕೂರ್ಬೇಕಿತ್ತು. ಅವಳ ಕನಸಿನ ಕೂಸನ್ನ ಅವಳೇ ಮುಂದೆ ನಿಂತು ನೋಡ್ಕೋಬೇಕಿತ್ತು. ಪುರೋಹಿತರು ಬರೋ ಅಷ್ಟರಲ್ಲಿ ಹರ್ಷನ ಕುಟುಂಬ ಬಂದಿತ್ತು. ಸೌರಭ್ ಕುಟುಂಬ ಕೂಡ ಬಂದ ನಂತರ ವೈಭವ್ ಕುಟುಂಬ ಬಂದಿತ್ತು. ಕಾಕತಾಳೀಯ ಅನ್ನುವಂತೆ ಸೃಜನ್ ಕೂಡ ನೀಲಿ ಬಣ್ಣದ ಶರ್ಟ್ಗೆ ಕ್ರೀಮ್ ಬಣ್ಣದ ಪ್ಯಾಂಟ್ ಹಾಕಿದ್ದ. ಇಬ್ಬರನ್ನ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಅನ್ನುವಂತೆ ಆಗಿತ್ತು ಅವರ ಜೋಡಿ. ಅವನು ಕಣ್ಣಲ್ಲೇ ಅವಳ ಅಂದವನ್ನು ಸವಿಯುತ್ತಾ ಕಾಂಪ್ಲಿಮೆಂಟ್ ಕೊಟ್ಟರೆ ಅವಳು ನಾಚಿಕೆಯ ಮುದ್ದೆಯಾಗಿದ್ಲು. ಇನ್ನು ಒಂಟಿಯಾಗಿ ಸಿಕ್ಕರೆ ಏನು ಗತಿ? ಅಷ್ಟರಲ್ಲಿ ಸೃಜನ್ನ ಕಿವಿಯ ಬಳಿ ಬಾಗಿದ ಲಚ್ಚಿ, ಜಾಸ್ತಿ ನೋಡಬೇಡ ಅಣ್ಣ, ನಮ್ಮ ಹುಡುಗಿಗೆ ದೃಷ್ಟಿ ಆಗತ್ತೆ ಅಂತಂದ್ಲು. ನೀನೇ ಇದೆಯಲ್ಲ ಲಚ್ಚಿ, ಅವಳ ದೃಷ್ಟಿ ಬೊಟ್ಟು ಅಂತ ರೇಗಿಸ್ತಾ ಸೃಜನ್.
ಪೂಜೆ ಶುರುವಾಗಿತ್ತು. ಸಿರಿ ಪುರೋಹಿತರು ಹೇಳಿದ ಹಾಗೆ ಪೂಜೆ ಮಾಡ್ತಿದ್ಲು. ಎಲ್ಲವೂ ಸಾಂಗವಾಗಿ ಆಗಿ ಕೊನೆಗೆ ದೊಡ್ಡ ಆರತಿ ಮಾಡುವಾಗ ಅದನ್ನು ಹಿಡಿದಿದ್ದ ಸಿರಿ ಸಂಭಾಳಿಸೋಕೆ ಆಗದೆ ಇನ್ನೇನು ಬೀಳ್ಸೋ ಅಷ್ಟರಲ್ಲಿ ಸೃಜನ್ ಓಡ್ಬಂದು ಅವಳ ಕೈ ಹಿಡಿದು ಆರತಿ ಮಾಡಿಸಿದ್ದ. ದುಷ್ಯಂತ್ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಸೃಜನ್ ಅದಾಗಲೇ ಅವಳನ್ನು ತಲುಪಿದ್ದ. ದುಷ್ಯಂತ್ ಸಮಾಧಾನ ಆದ. ಆರತಿ ಮಾಡುವಾಗ ಸಿರಿ ಅವನನ್ನೇ ನೋಡ್ತಾ ಇರಬೇಕಾದ್ರೆ, ನನ್ನನ್ನಲ್ಲಮ್ಮ ದೇವ್ರನ್ನ ನೋಡು ಅಂದಾಗ ಒಲ್ಲದ ಮನಸ್ಸಿನಿಂದ ದೇವರನ್ನ ನೋಡಿದ್ಲು ಸಿರಿ. ಎಲ್ಲರಿಗೂ ಅದೇ ಮಾಲ್ನಲ್ಲಿ ತಿಂಡಿಯ ವ್ಯವಸ್ಥೆ ಕೂಡ ಮಾಡಿದ್ರು. ಎಲ್ಲರೂ ತಿಂಡಿ ತಿನ್ನೋಕೆ ಹೊರಟ್ರೆ ಅವರ ಹಿಂದೆ ಅಂತರದಲ್ಲಿ ಸೃಜನ್ ಮತ್ತು ಸಿರಿ ಬರ್ತಾಯಿದ್ರು. ಸಿರಿ, ನಿಂಗೆ ಕಾಂಪ್ಲಿಮೆಂಟ್ ಕೊಡಬೇಕು ಅಂತ ಅವಳ ಕಿವಿಯ ಬಳಿ ಬಾಗಿದಾಗ ನಾಚಿದವಳು, ಸುಜಿ ಸಾಕು ಮಾಡು ನಿಂತರ್ಲೆ ಅಂತಂದ್ಲು. ಅರೆ, ನನ್ನ ಹುಡುಗಿಗೆ ನಾನು ಕಾಂಪ್ಲಿಮೆಂಟ್ ಕೊಟ್ಟೇ ಕೊಡ್ತೀನಿ ಅಂತ ಅಂದೋನು ಅವಳ ಅಪ್ಪಣೆಗೂ ಕಾಯದೆ ಕೆನ್ನೆಗೆ ತುಟಿ ಸೋಕಿಸಿ ಅಲ್ಲಿಂದ ಮುಂದೆ ನಡೆದ. ಸಿರಿ ಶಾಕ್ ಹೊಡೆದೋಳಂತೆ ಹಾಗೆ ನಿಂತ್ಲು. ಅವಳ ಹತ್ರ ಬಂದ ಲಚ್ಚಿ, ಶಾಕ್ ಆಗಿದ್ದು ಸಾಕು, ಇದು ಮಾಲ್, ಎಲ್ಲ ಕಡೆನೂ ಕ್ಯಾಮ್ರಾ ಇದೆ ಅನ್ನೋದು ನೆನಪಿರಲಿ ನಿನ್ನ ಹುಡುಗನಿಗೆ ಅಂತ ಅವಳನ್ನು ಕರ್ಕೊಂಡು ಹೋದ್ಲು ಲಚ್ಚಿ. ಎಲ್ಲರ ತಿಂಡಿ ಆದ ನಂತರ ಎಲ್ಲರೂ ಅವರು ತಂದಿದ್ದ ಗಿಫ್ಟ್ಗಳನ್ನು ಕೊಟ್ಟು ಆಲ್ the best ಅಂತ ಹೇಳಿ ಹೊರಟರು. ಎಲ್ಲರೂ ಗಿಫ್ಟ್ ಕೊಟ್ಟಾಗ ಸಿರಿಯ ಕಣ್ಣು ಸೃಜನ್ ಮೇಲೆ ಇತ್ತು. ಅವನೇನು ಕೊಡ್ಬೋದು ಅಂತ. ಆದರೆ ಅವನು ಏನೂ ಕೊಡದೆ ಆಲ್ the best ಮುದ್ದು ಅಂತ ಹೇಳಿ ಹೋದ. ಅವನಿಂದ ಶುಭಾಶಯವನ್ನ ಕೇಳ್ದೋಳು ಅಷ್ಟೇ ಸಾಕು ಅಂತ ಸುಮ್ಮನಾದ್ಲು. ಆದರೆ ಅಷ್ಟರಲ್ಲಿ ಮಿಸ್ ಸಿರಿ ಅನ್ನೋ ಧ್ವನಿಗೆ ಹಿಂದೆ ತಿರುಗಿ ನೋಡಿದಾಗ ಯಾರೋ ಒಬ್ಬ ವ್ಯಕ್ತಿ ನಿಂತಿದ್ದ. ಎಸ್, ನಾನೇ ಸಿರಿ ಅಂತ ಅಂದ್ಲು. ನಿಮಗೆ ಕೊರಿಯರ್ ಇದೆ ಮೇಡಮ್ ಅಂತ ಹೇಳಿದಾಗ, ನನಗೆ ಯಾರು ಕೊರಿಯರ್ ಮಾಡ್ತಾರೆ ಅಂತ ಅದನ್ನು ಪಡೆದು ಸಹಿ ಹಾಕಿದ್ಲು. ಬಾಕ್ಸ್ ಓಪನ್ ಮಾಡ್ದೋಳ್ಗೆ ಕಂಡಿದ್ದು ಮುದ್ದಾದ ಬ್ರೇಸ್ಲೆಟ್, ಅದು ಕೂಡ ಪ್ಲ್ಯಾಟಿನಮ್ದು. ಅದನ್ನು ಒಮ್ಮೆ ನೋಡಿದ್ಲು. ಎಸ್ ಟು ಅಂತ ಬರೆದಿತ್ತು. ಆಗಲೇ ಅವಳಿಗೆ ತಿಳಿದಿದ್ದು ಅದು ಸೃಜನ್ನ ಗಿಫ್ಟ್ ಅಂತ. ಅವನೇ ಹಾಕಿದರೆ ಇನ್ನೂ ಖುಷಿ ಆಗ್ತಾ ಇತ್ತು ಅವಳಿಗೆ. ಆ ಬ್ರೇಸ್ಲೆಟನ್ನು ಹಾಕ್ದೋಳು ಅದನ್ನು ಫೋಟೋ ತೆಗೆದು ಕಳುಹಿಸಿ, ನಿನ್ನಷ್ಟೇ ಮುದ್ದಾಗಿದೆ Suji, thanks for the gift ಅಂತ ಕಳುಹಿಸಿ ಮೊದಲ ಬಾರಿಗೆ ಕೆಂಪು ಬಣ್ಣದ ಹೃದಯದ ಎಮೋಜಿ ಕಳುಹಿಸಿದ್ಲು. ಸೃಜನ್ ಕೂಡ ಅದನ್ನು ಕಂಡು ತಾನು ಕೂಡ ಅದೇ ಕೆಂಪು ಬಣ್ಣದ ಕೆಂಪು ಇಮೋಜಿಗಳನ್ನು ಸುರಿಮಳೆಗಳನ್ನೇ ಹರಿಸ್ದ.
ಸೃಜನ್ ಮತ್ತು ಸಿರಿಯ ಪ್ರೀತಿ ಯಾವ ಅಡೆತಡೆಯೂ ಇಲ್ಲದಂತೆ ನಡೀತಾ ಇತ್ತು. ಸಿರಿ ತನ್ನ ಶಾಪ್ಗೆ ಮಷೀನ್ಸ್ಗಳನ್ನು ಶಿಫ್ಟ್ ಮಾಡಿಸಿ ಇಬ್ಬರು ನುರಿತ ಟೈಲರ್ಗಳನ್ನು ಅಪಾಯಿಂಟ್ ಮಾಡ್ಕೊಂಡಿದ್ಲು. ಅದರ ಜೊತೆಗೆ ಅವಳೇ ಕಟಿಂಗ್ ಕೂಡ ಮಾಡಿ ಕೊಡ್ತಾ ಇದ್ಲು. ಅದನ್ನು ಟೈಲರ್ ಹೊಲಿತಾ ಇದ್ರು. ಲೇಟೆಸ್ಟ್ ಟ್ರೆಂಡಿಗೆ ತಕ್ಕಂತೆ ಅವಳು ಕೂಡ ಡಿಸೈನ್ ಮಾಡಿ ಗೊಂಬೆಗಳಿಗೆ ಹಾಕ್ತಾ ಇದ್ರೆ ಕೇವಲ ಒಂದು ಅಥವಾ ಎರಡು ದಿನಕ್ಕೆ ದುಬಾರಿ ಗೌನ್, ಫ್ರಾಕ್ಗಳು ಸೇಲ್ ಆಗ್ತಾ ಇದ್ವು. ಗಂಡಸರ ಬಟ್ಟೆ ಕೂಡ ಹಾಗೆ ಸೇಲ್ ಆಗ್ತಿತ್ತು. ಇನ್ನು ಪ್ಲೇನ್ ಸೀರೆಯನ್ನು ತಗೊಂಡು ಕನ್ನಡಿ ಮತ್ತು ಮುತ್ತುಗಳಿಂದ ಅವಳೇ ಸ್ವಂತವಾಗಿ ಡಿಸೈನ್ ಮಾಡಿದ್ರೆ ಲಕ್ಷಗಟ್ಟಲೆ ಕೊಟ್ಟು ತಗೊಳ್ಳೋರು ಇದ್ರು. ಎಸ್ ಟು ಫ್ಯಾಷನ್ ಸ್ಟೋರ್ ಶುರುವಾಗಿ ಅದಾಗಲೇ ಆರು ತಿಂಗಳು ಕಳೆದಿತ್ತು. ಅವಳ ಹೆಸರು ಕೂಡ ಅಷ್ಟೇ ವೇಗವಾಗಿ ಬೆಳೀತಾ ಇತ್ತು. ದುಷ್ಯಂತ್ ರಾಜವಂಶಿ ಮಗಳು ಸಿರಿ ಅಂತ ಯಾರೂ ಗುರುತಿಸದೆ ಎಸ್ ಟು ಫ್ಯಾಷನ್ ಹಬ್ನ ಓನರ್ ಸಿರಿ ಅಂತಾನೆ ಗುರುತಿಸುತ್ತಿದ್ರು. ದುಷ್ಯಂತ್ಗಂತೂ ತನ್ನ ಮಗಳು ಇಷ್ಟೆಲ್ಲ ಸಾಧನೆ ಮಾಡ್ಬೋದು ಅನ್ನೋ ಕಲ್ಪನೆಯೂ ಇರಲಿಲ್ಲ. ಅದಕ್ಕೆ ಅವಳ ಹಿಂಜರಿಕೆಯೂ ಕಾರಣ ಆಗಿತ್ತು. ಆದರೆ ಈಗ ತಮ್ಮ ಮಗಳ ಮೇಲೆ ಹೆಮ್ಮೆ ಮೂಡಿತ್ತು. ಆದರೆ ಅದಕ್ಕೆ ಕಾರಣ ಸೃಜನ್ ಜೊತೆಗಿನ ಆ ಜಗಳ ಅನ್ನೋದು ಸ್ವತಃ ಸಿರಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿಯದ ವಿಷಯ ಅದು. ಆ ದಿನ ಸೃಜನ್ ಒರಟಾಗಿ ಮಾತಾಡದೆ ಇದ್ದಿದ್ರೆ ಸಿರಿ ಅಷ್ಟು ಬೋಲ್ಡ್ ಆಗೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ತನ್ನ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು ಇಷ್ಟು ದೊಡ್ಡ ಮಟ್ಟಿಗೆ ಯಶಸ್ಸು ಕಾಣೋಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ. ಸೃಜನ್ ಕೂಡ ತನ್ನ ತಂದೆ ಕಂಪನಿ ಜೊತೆಗೆ ಎಸ್ ಎಸ್ ಎಂಬ ಟೆಕ್ಸ್ಟೈಲ್ ಫ್ಯಾಕ್ಟರಿಯನ್ನು ಶುರು ಮಾಡಿದ್ದ. ಕೇವಲ ಬಟ್ಟೆಯನ್ನು ಟಾನ್ನಲ್ಲಿ ತಯಾರು ಮಾಡಿ ಮಾರುಕಟ್ಟೆಗೆ ಬಿಡೋದಾಗಿತ್ತು. ಇನ್ನು ಡ್ರೆಸ್ಗಳನ್ನು ಹೊಲಿಯೋಕೆ ತಯಾರಿ ಮಾಡಿರಲಿಲ್ಲ. ಅದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಬಟ್ಟೆಗಳನ್ನು ಮಾತ್ರ ತಯಾರಿ ಮಾಡ್ತಾಯಿದ್ರು. ಅದರಲ್ಲಿ ಕಾಲು ಭಾಗದಷ್ಟು ಸಿರಿಯೇ ಪರ್ಚೇಸ್ ಮಾಡ್ತಾ ಇದ್ಲು. ಮಾಲ್ನಲ್ಲಿ ಜಾಗ ಸಾಲ್ತಾ ಇಲ್ಲ ಅಂತ ತನ್ನ ತಂದೆ ಬಳಿ ಮಾತಾಡ್ದೋಳು ಸಿಟಿಗೆ ಸ್ವಲ್ಪ ಹತ್ತಿರ ಇರೋ ಕಡೆ ಜಾಗವನ್ನು ನೋಡಿ ಕೊಂಡ್ಕೊಂಡ್ಲು. ಆ ಶಾಪ್ನಲ್ಲಿ ಸ್ಟಿಚಿಂಗ್ ಮಾಡಿದ್ರೆ ಅದನ್ನು ಮಾಲ್ನಲ್ಲಿ ಶೋ ಮಾಡಿ ಸೇಲ್ ಮಾಡೋದಾಗಿತ್ತು. ಅವಳ ಬಟ್ಟೆಗಳು ಕೂಡ ಎಷ್ಟು ಅನ್ನೋ ಬ್ರ್ಯಾಂಡ್ ಕ್ರಿಯೇಟ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಮಾಡಿತ್ತು. ಹಾಗಾದರೆ ಸೃಜನ್ ಮಾಡಿರೋ ಕಾರ್ಖಾನೆಯಿಂದ ಸಿರಿಗೆ ಹೊಡೆತ ಬೀಳುತ್ತಾ? ಸಿರಿಗೆ ಬಿಸ್ನೆಸ್ನಲ್ಲಿ ರೈವಲ್ ಆಗ್ತಾನ ಸೃಜನ್? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ.